ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗಂ ಗಣಪತಯೇ ನಮಃ. ಓಂ ವಾಗ್ದೇವ್ಯೇ ನಮಃ. ಓಂ ಕಾರ್ತಿಕ ದಾಮೋದರ ಸ್ವಾಮಿ ದೇವತಾಭ್ಯೋ ನಮಃ. ಶ್ರೀ ವಾಸವಿ ಕನ್ನಿಕಾ ಪರಮೇಶ್ವರಿ ದೇವ್ಯೇ ನಮಃ. ಕಾರ್ತಿಕ ಮಾಸ ಮಹಿಮೆಯ ಹದಿನೆಂಟನೇ ಅಧ್ಯಾಯವು. ನಾರದ ಮಹರ್ಷಿಗಳು ಪೃಥು ಚಕ್ರವರ್ತಿಯನ್ನು ಕುರಿತು ಕಾರ್ತಿಕ ಮಾಸ ಮಹಿಮೆಯನ್ನು ಮತ್ತೆ ನಿರೂಪಿಸತೊಡಗಿದರು. ಬೃಂದಾದೇವಿಯು ಸಹಗಮನ ಮಾಡಿಕೊಂಡ ಸ್ಥಳದಲ್ಲಿಯೇ ದೇವತೆಗಳು ಬೀಜಗಳನ್ನು ಚಲಿಸಿದಾಗ ನಲ್ಲಿ, ಮಾಲತಿ ಸಸಿಗಳು, ತುಳಸಿ ಸಸಿಗಳು ಹುಟ್ಟಿದವು. ಆವರೆಗೂ ಬೃಂದಾದೇವಿಯ ಮೋಹ ಪರವಶನಾದ ಶ್ರೀಮನ್ನಾರಾಯಣನು ಲಕ್ಷ್ಮೀ, ಸರಸ್ವತಿ, ಪಾರ್ವತಿ ದೇವಿಯರು ಗಿಡಗಳ ರೂಪದಲ್ಲಿ ಕಾಣಿಸಿಕೊಂಡಾಕ್ಷಣ ಆತನ ಮೋಹ ನಾಶವಾಯಿತು. ಆದರೆ ಲಕ್ಷ್ಮೀ ಲಕ್ಷ್ಮಿಯು ನೀಡಿದ ಬೀಜಗಳು ಅಸೂಯೆಪರವಾಗಿಯೂ ಇದ್ದುದರಿಂದ ಜನಿಸಿದ ಮಾಲತಿ ಪುಷ್ಪಗಳು ವಿಷ್ಣುವಿಗೆ ಪ್ರಿಯವಾಗಲಿಲ್ಲ. ಶುದ್ಧವೂ ನಿರ್ಮಲವೂ ಆದ ಪ್ರೀತಿಯುಕ್ತವಾದ ನಲ್ಲಿ ಗಿಡ, ತುಳಸಿ ಪುಷ್ಪಗಳು ಪೀತಾಂಬರಧಾರಿಯಾದ ಶ್ರೀಮನ್ನಾರಾಯಣನಿಗೆ ಅತ್ಯಂತ ಪ್ರಿಯಕರವಾದವು. ಇದರಿಂದ ಮೋಹದಿಂದ ಮುಕ್ತನಾದ ನಾರಾಯಣನು ತುಳಸಿ ಧಾತ್ರಿ ಸಮೇತನಾಗಿ ವೈಕುಂಠ ಲೋಕಕ್ಕೆ ಪಯಣಿಸಿ ತನ್ನ ಮೂಲ ರೂಪವನ್ನು ಸೇರಿದನು. ತುಳಸಿ ಮಹಿಮೆ. ಯಾರ ಗೃಹದ ಮುಂಭಾಗದಲ್ಲಿ ತುಳಸಿ ವನವಿದೆಯೋ ಅದು ತೀರ್ಥಕ್ಷೇತ್ರದಷ್ಟೇ ಸಮಾನವಾದ ಮಹಿಮೆಯಿಂದ ಕೂಡಿರುತ್ತದೆ. ಯಮದೂತರು ಅಲ್ಲಿಗೆ ಬರಲು ಭಯಪಡುವರು. ತುಳಸಿ ವೃಕ್ಷದ ಸನ್ನಿಧಿಯೇ ಪ ಸರ್ವಪಾಪಹರವಾಗಿದೆ. ತುಳಸಿ ಪೂಜೆಯನ್ನು ಯಾರು ಮಾಡುತ್ತಾರೆಯೋ ಅವರಿಗೆ ನರಕ ದರ್ಶನವಾಗದು. ಗಂಗಾ ಸ್ನಾನ, ನರ್ಮದಾ ದರ್ಶನ, ತುಳಸಿ ಸೇವನೆ ಈ ಮೂರು ಸಮಾನ ಪುಣ್ಯದಾಯಕವಾಗಿದೆ. ತುಳಸಿಯನ್ನು ನೆಟ್ಟರೆ, ನೀರುಣಿಸಿದರೆ, ಸ್ಪರ್ಶ ಮಾಡಿದರೆ ಮಾನಸಿಕ ಶಾರೀರಿಕ ಪಾಪಗಳು ಮಾಯವಾಗಿ ಅಖಂಡ ಪುಣ್ಯಪ್ರಾಪ್ತಿಯಾಗುತ್ತದೆ. ತುಳಸಿಯಿಂದ ಶ್ರೀಹರಿಯನ್ನು ಅರ್ಚನೆ ಮಾಡಿದವರಿಗೆ ಖಂಡಿತವಾಗಿಯೂ ಕ್ಷಣಾರ್ಧ ಮೋಕ್ಷವೇ ಸಿಗುವುದು ಎಂಬುದರಲ್ಲಿ ಸಂಶಯವಿಲ್ಲ. ಗಂಗಾದಿ ಸಕಲ ಪುಣ್ಯ ನದಿಗಳು, ಪುಷ್ಕರ ಮೊದಲಾದ ತೀರ್ಥಗಳನ್ನು ನಾರಾಯಣನೇ ಮೊದಲಾದ ದೇವತೆಗಳು ಸನ್ನಿಹಿತರಾಗಿರುತ್ತಾರೆ. ಯಾವ ಪಾಪವನ್ನು ಮಾಡಿದರೂ ಸಹ ತುಳಸಿ ತೀರ್ಥ ಸೇವನೆ, ತುಳಸಿ ಮೃತ್ತಿಕಾ ಲೇಪನದಿಂದ ಸದ್ಗತಿಯನ್ನು ಪಡೆಯುತ್ತಾರೆ. ಅವರ ಬಳಿಗೆ ಬರಲು ಯಮದೂತರು, ಯಮನು ಹೆದರುವನು. ಇಂತಹ ಭಕ್ತರು ವಿಷ್ಣು ವಿಷ್ಣುವಿನ ಸಾನ್ನಿಧ್ಯವನ್ನೇ ಪಡೆಯುವರೆಂಬುದರಲ್ಲಿ ಸಂಶಯವಿಲ್ಲ. ಈ ಮಾತು ಸತ್ಯ ಹಾಗೂ ಹಾಗೂ ಅನುಭವ ವೇದ್ಯ. ತುಳಸಿ ಕಾಷ್ಟದಿಂದ ತೈದ ಗಂಧವನ್ನು ಲೇಪಿಸಿಕೊಂಡವನು ಪಾಪಗಳನ್ನು ತೊಳೆದುಕೊಳ್ಳುತ್ತಾನೆ. ತುಳಸಿ ವನದಲ್ಲಿ ಯಾರು ಪಿತೃಗಳಿಗೆ ಪಿಂಡ ಪ್ರದಾನ ಮಾಡುತ್ತಾರೆಯೋ ಅವರಿಗೆ ಪಿತೃದೇವತೆಗಳ ಆಶೀರ್ವಾದ ಹಾಗೂ ಅಕ್ಷಯ ಫಲ ದೊರೆಯುತ್ತದೆ. ಧಾತ್ರಿ ಮಹಿಮೆ. ನಲ್ಲಿ ವೃಕ್ಷವೂ ಸಹ ಶ್ರೀಹರಿಗೆ ತುಂಬ ಪ್ರಿಯವೇ ಆಗಿದೆ. ಈ ವೃಕ್ಷದ ಬುಡದಲ್ಲಿ ಶ್ರಾದ್ದ ಮಾಡಿದವನ ಪಿತೃಗಳು ಪುಣ್ಯಲೋಕವನ್ನೇ ಹೊಂದುತ್ತಾರೆ. ಯಾರು ನಲ್ಲಿಕಾಯಿಗಳನ್ನು ರಸಸಹಿತವಾಗಿ ಮೈಗೆ ಲೇಪಿಸಿಕೊ ಲೇಪಿಸಿಕೊಳ್ಳುತ್ತಾರೆಯೋ, ತಲೆಗೆ ಹಚ್ಚಿಕೊಳ್ಳುವರೋ ಅವರು ವಿಷ್ಣು ಕೃಪೆಗೆ ಪಾತ್ರರಾಗುತ್ತಾರೆ. ತುಳಸಿ ಮೃತ್ತಿಕೆ, ನಲ್ಲಿಕಾಯಿ ಚೆಟ್ಟುಗಳನ್ನು ಯಾರು ಸೇವಿಸುವರೋ ಅವರು ಪುಣ್ಯಶಾಲಿಗಳೇ ಸರಿ. ನಲ್ಲಿ ಚೆಟ್ಟು ತುಳಸಿ ಮೃತ್ತಿಕೆ ಸಹಿತವಾದ ಜಲದಿಂದ ಯಾರು ಸ್ನಾನ ಮಾಡುವರೋ ಅವರಿಗೆ ಗಂಗಾ ಸ್ನಾನ ಫಲ ದೊರೆಯುತ್ತದೆ. ನಲ್ಲಿ ಗಿಡದ ಎಲೆ ಕಾಯಿಗಳಿಂದ ದೇವರಿಗೆ ಪೂಜೆ ಮಾಡಿದರೆ ಬೆಳ್ಳಿ ಬಂಗಾರದ ಪುಷ್ಪಗಳಿಂದ ಪೂಜೆ ಮಾಡಿದ ಫಲ ದೊರೆಯುತ್ತದೆ. ಸೂರ್ಯನು ತುಲಾರಾಶಿಗೆ ಬಂದ ಕಾರ್ತೀಕ ಮಾಸದಲ್ಲಿ ಎಲ್ಲರೂ ಸತ್ಕರ್ಮವು ಅನಂತ ಫಲದಾಯಕವಾಗಿದೆ. ಯಜ್ಞ, ತೀರ್ಥ, ಸ್ನಾನ, ದಾನ, ಜಪಾದಿಗಳಿಂದ ಈ ಮಾಸದಲ್ಲಿ ಭಗವಂತನು ಪೂರ್ಣವಾದ ಅನುಗ್ರಹ ನೀಡುತ್ತಾನೆ. ಎಲ್ಲ ದೇವತೆಗಳು ಈ ಮಾಸದಲ್ಲಿ ಧಾತ್ರಿ ನಲ್ಲಿ ವೃಕ್ಷವನ್ನಾಶ್ರಯಿಸುತ್ತಾರೆ. ಕಾರ್ತೀಕ ಮಾಸದಲ್ಲಿ ದ್ವಾದಶಿಯಂದು ಶ್ರೀ ತುಳಸಿಯನ್ನು ಕೀರ್ ಕೀಳಬಾರದು. ನಲ್ಲಿ ವೃಕ್ಷದ ಸಾನ್ನಿಧ್ಯದಲ್ಲಿ ಭಗವಂತನಿಗೆ ನೈವೇದ್ಯವಾದ ಅನ್ನವನ್ನು ಭೋಜನ ಮಾಡಬೇಕು. ಇದು ಬಹು ಪುಣ್ಯಕರ. ನಲ್ಲಿ ವೃಕ್ಷದ ಸನ್ನಿಧಿಯಲ್ಲಿ ಶ್ರೀಹರಿಯನ್ನು ಪೂಜಿಸಿದರೆ ಸಕಲ ವಿಷ್ಣು ಕ್ಷೇತ್ರಗಳನ್ನು ಸಂದರ್ಶಿಸಿದ ಪುಣ್ಯವು ಸಿಗುತ್ತದೆ. ಶ್ರೀನಾರಾಯಣನ ಮಹಿಮೆ ಮಹಿಮೆ ಅತಿಶಯಗಳನ್ನು ಹೀಗೆ ವರ್ಣಿಸಲು ಸಾಧ್ಯವಿಲ್ಲವೋ ಅದೇ ರೀತಿ ತುಳಸಿ ಹಾಗೂ ಧಾತ್ರಿ ವೃಕ್ಷಗಳ ಮಹಿಮೆಯನ್ನು ವರ್ಣಿಸಲು ಚತುರ್ಮುಖ ಬ್ರಹ್ಮನಿಗೂ ಸಾಧ್ಯವಿಲ್ಲ. ಸಾವಿರ ಹೆಡೆಗಳ ಶೇಷದೇವನು ಕೂಡ ಕಾರ್ತೀಕ ಸ್ನಾನ, ದಾನ ಹಾಗೂ ಭಗವನ್ನಾಮ ಸ್ಮರಣೆಯನ್ನು ವರ್ಣಿಸಲಾರನು. ಧಾತ್ರಿ ತುಳಸಿ ವೃಕ್ಷ ಅವತಾರ ಕಥೆಗಳನ್ನು ಯಾರು ಶ್ರದ್ಧಾಭಕ್ತಿಗಳಿಂದ ಹೇಳುತ್ತಾರೆಯೋ, ಅದನ್ನು ಆಸಕ್ತಿಯಿಂದ ಕೇಳುತ್ತಾರೆಯೋ, ಈ ಮಹಿಮೆಯನ್ನು ಪಾರಾಯಣ ಮಾಡುತ್ತಾರೆಯೋ ಅವರು ಉನ್ನತ ಪುಣ್ಯ ಪದವಿಗಳನ್ನು ಗಳಿಸುತ್ತಾರೆ. ಅವರ ಪಿತೃಗಳು ಸಂತುಷ್ಟರಾಗಿ ಅವರ ವಂಶವನ್ನು ಆಶೀರ್ವದಿಸಿ ಉತ್ತಮವಾದ ವಿಮಾನದಲ್ಲಿ ಮೋಕ್ಷ ಪದವಿಯನ್ನು ತಲುಪುತ್ತಾರೆ ಎಂಬುವಲ್ಲಿಗೆ ಕಾರ್ತಿಕ ಮಾಸ ಮಹಿಮೆಯ ಹದಿನೆಂಟನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಇದೇ ಥರ ಕಥೆಗಳನ್ನು ಕೇಳಲು ನಮ್ಮ ಚಾನಲನ್ನು subscribe, like, share, comment, bell icon click ಮಾಡಿ.